ಹುಳ ಐತಿ ಅದ್ರೊಳಗೆ.
ಹಾಯ್, ಎಲ್ಲಿ ಹೊಂಟಿರಿ? ಮಮ್ಮಿ, ಪಾಪ ನಾಯಿಗಳು ಅಟ್ಟಿಸ್ಕೊಂಡ್ ಬಂದು ಅಂತ.
ಲ್ಯಾಡ್ರ್ ಇಟ್ಟು ಇಲ್ಲಿ ಹಾರಿ ಬಿಡ್ಲೇನು ನಾನೇ? ಕಾಲು ಇಡ್ಲೇನು ಇಲ್ಲಿ? ಕಾಲಿಟ್ಟು.
ಪಾಪ ಸಿಕ್ಕೊಂಡ್ಬಿಟ್ಟದ. ಇಲ್ಲಿಂದ ಅಲ್ಲಿ ಹೆಂಗ್ ಹಾರಿರ್ಬೇಕು ನೋಡಿ, ಎಷ್ಟು ಫೋರ್ಸಲ್ಲಿ ಹಾರಿರ್ಬೇಕತ್ತಿನ ಇಲ್ಲಿ.
ಮೂರ್ ನಾಯಿ ಬಂದಿದ್ದು ರೀ.
ಅದಕ್ಕೆ ಹಾರ್ಯಾರದು.
ಬಂದು ಹೊಡೆದ್ರ ಸಹಿತ ಹೋಗಿಲ್ಲ ಅಂತ ಊರ್ ಊರ್ ಮಾಡ್ಲಿತ್ತಿದ್ರು ಹಂಗೆ ಅವ್ರು ಬೆಕ್ಕಿ ನೋಡಿಲ್ಲ.
ನಾಯಿ ಬಂದಿದ್ ನೋಡೇನ್ರಿ ನಾ, ಹಾರ್ ಹೋಯ್ತ್ರಿ ಅದು. ಇಲ್ಲೇ ಕೂತಲ್ಲೇ ನೋಡೇನ್ರಿ, ಕಣ್ಣ ಹಾರ್ತ್ರಿ ಅಲ್ಲಿ.
ಹೆಂಗಾರ ಮಾಡಿ ತೆಗಿಬೇಕಟ್ಟೆ, ತೆಗಿಲಿಲ್ಲ ಅಂದ್ರೆ ನಿದ್ದೆ ಹತ್ತಲ್ಲ ನನಗೆ ಈ ಸದ್ಯ. ನಾರೇ ಜಿಗಿದ್ರೆ ತೆಗಿತೀನಿ, ಅವ್ರಿಗೆ ಬಿಡಲ್ಲ ಅವ್ರು.
ಜಿಗತ್ತೆ. ಪಾಪ ನಾಯಿಗಳು ಅಟ್ಟಿಸ್ಕೊಂಡ್ ಬಂದು ಅಂತ. ಅದು ಇಲ್ಲಿಂದ ಇಲ್ಲಿ ಹೈ ಜಂಪ್ ಹೊಡೆದು ಅಲ್ಲಿ ಹೋಗಿ ಕೂತ್ ಬಿಟ್ಟದ. ಪಾಪ ಅದು ಸಿಕ್ಕೊಂಡ್ಬಿಟ್ಟದ. ಇಷ್ಟತನ ಒದರಾಡತ್ತಿತ್ತು. ಈಗ ಮಂದಿ ಎಲ್ಲ ನೋಡಿ ಸಮಾಧಾನ ಆಗೈತಿ.
ಪಟ್ಟಿ ದೊಡ್ಡ ಪಟ್ಟಿ ಗಿಟ್ಟಿ ಏನು ಕಟ್ಟಿಂಗ್ ಇಲ್ರಿ. ಇದ್ರೆ ಅಟ್ಲೀಸ್ಟ್ ಇಟ್ಟರೆ ಅದು ಆಮೇಲೆ ಬಂದ್ರೆ ಬರ್ತದೆ. ಇದ್ರೆ ಪಟ್ಟಿ ಇಟ್ಟರೆ ಬರ್ತೈತಿ ಅದು ಅಂತ. ಪಟ್ಟಿ ಒಂದು ಕಳಿ ಟೈಪ್ ಇದ್ರೆ ನಡೀತೈತ್ರಿ.
ಎಷ್ಟು ಡಿಸ್ಟೆನ್ಸ್. ಉದ್ದಕ್ಕೆ ಇಡ್ರಿ ಅಲ್ಲಿ ನೋಡು. ಅಯ್ಯೋ,
ಹೊಡಿ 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 ಹೊಡಿ.
ಇಟ್ ಮಾಡ್ಬೇಕಿಲ್ಲ ಅವಾಗೆ.
ಧೈರ್ಯ ಬರ್ತದಕ್ಕೆ.
ಹಾ, ಇಲ್ಲಿ ಇಲ್ಲಿ ಜಿಗದ್ ಅಲ್ಲಿಂದ ಜಿಗದ್ ಹೋಯ್ತು. ಅಲ್ಲ, ನಾ ಹೇಳಿಲ್ಲ ಹೋಗ್ಬೋದದು ಅಂತ.
ಅವ್ರು ಬರಲ್ಲ ಐತೆ.
ನಾಯಿಗಳೇ ಬೇನತ್ತಿರ್ತಾವ ಅವಕ್ಕೆ. ಅದೇನು ಗಿಡದಾಗ ಹೋಗ್ತದ ಬಿಡೋದು.
ಹೋಯ್ತದ ಈಗ ನೋಡಿ, ರನ್ನಿಂಗ್ ರೇಸ್. ಸಣ್ಣ.
ಅದು ನಾನೇ
ಹಲೋ, ನೋಡ್ರಿ ಇಲ್ಲಿ ನಾವು ಮನೆಗೆ ಏನು ತಂದೀವಿ ಇವತ್ತು? ಚಿನ್ನಂಗ ಗಿಡಗಳು ತಂದೀವಿ. ಆದ್ರೆ ಎಲ್ಲಿ ಹಚ್ತೀವಿ ಗೊತ್ತಿಲ್ಲ. ಬಾಲ್ಕನಿ ಒಳಗೆ ಜಾಗನೇ ಇಲ್ಲ, ಮುಂದೆ ಹಚ್ಬೇಕಾಗ್ತದೆ. ನೋಡೋಣ ಏನಾಗ್ತೈತಿ. ಇಷ್ಟ ಆಯ್ತು, ಒಂದು ತರಕ್ಕೆ ಹೋಗಿ ಮೂರು ತೊಗೊಂಬಂದ್ಬಿಟ್ಟೆ.
ಹೂವಾಗಿದೆ ತಂದೀನಿ, ನೋಡ್ಬೇಕು ಏನಾಗುತ್ತೆ ಗೊತ್ತಿಲ್ಲ. ಸೊ ನೋಡ್ರಿ ಇಲ್ಲಿ ಎಷ್ಟು ಚಂದ. ಇದು ಒಂದು ಕೆಂಪು ಕಲರ್ ಅಂತ ಹೇಳ್ಯಾರ ಅಜ್ಜ ಅವರು. ಆಲ್ರೆಡಿ ಇಲ್ಲೊಂದು ಮೊಗ್ಗದ ನೋಡ್ಬೇಕು. ಆ ಮೊಗ್ಗು ಏನಾದ್ರೂ ಅರಳ್ತಂದ್ರ ಗೊತ್ತಾಗ್ತದ ನಮಗೆ. ಸೊ ಇದು ಯಾವ್ದಿದು? ಇದು ಮಲ್ಲಿಗೆ, ಏಳು ಪದ, ಹಾ ಏಳು ಪದರಿನ ಮಲ್ಲಿಗೆ ಅಂತ ಹೇಳ್ಯಾರ ಅವ್ರು. ಸೊ ಇದು ನೋಡ್ರಿ ಎಷ್ಟು ಚಂದ ಬೆಳೆದ ತುಳಸಿ ಗಿಡ. ಸಣ್ಣ ಸಣ್ಣದಿತ್ತು, ಇದಕ್ಕಿಂತ ಭಾಳ ಸಣ್ಣ ಸಣ್ಣ. ಇಲ್ಲ ಐತ್ ನೋಡ್, ಇದ್ರಷ್ಟು ಸಣ್ಣದಿದ್ದು ಒಂದ್ 2 ತಿಂಗಳೊಳಗೆ ಇಷ್ಟು ಚಂದ ದೊಡ್ಡದಾಗ್ಯಾವ ನೋಡ್ರಿ, ಎಷ್ಟು ಚಂದ ಆಗ್ಯಾವ. ಸೊ ಇದನ್ನ ಈಗ ಪಾಟ ಮತ್ತು ಸ್ವಲ್ಪ ಮಣ್ಣು ತರತನ ಹಿಂಗೆ ಇಡ್ತೀನಿ ಇದನ್ನ. ಅದಾದ್ಮೇಲೆ ರಿಪೋರ್ಟ್ ಮಾಡೋಣ, ನೋಡೋಣ ಮುಂದೆ ಹೂವ ಹೆಂಗ ಆಗ್ತಾವ ಏನು ಅಂತೇಳಿ. ಸೊ ನಾವೀಗ ಇವತ್ತ ಸಂಡೇ ಪಾಟ್ ತಂದೀವಿ. ನಿನ್ನೆ ಗಿಡ ತಂದಿದ್ವಲ್ಲ, ಅದಕ್ಕ ಮಣ್ಣ್ ಬೇಕಾಗಿತ್ತ. ಅದಕ್ಕೆ ನಾವು ಮಣ್ಣು ತರಕಂತ ಹೊಂಟೀವಿ. ಅಪಾರ್ಟ್ಮೆಂಟ್ ಹತ್ರನೇ ಸೈಟ್ಗಳು ಅದಾವ ಖಾಲಿ, ಅಲ್ಲಿ ಇರ್ತಾವ ಹೋಗೋಣ ಅಂತಂದ್ರು, ಅದಕ್ಕೆ ಹೊಂಟೀವಿ. ನೋಡ್ರಿ ಮಳಿ ಬಂದ್ಬಿಟ್ಟದ, ಫುಲ್ ಎಲ್ಲಾ ರಾಡಿ ಆಗ್ಬಿಟ್ಟದ. ಅದಕ್ಕೆ ನಾ ಹೇಳ್ದೆ, ಅವರೇ ಹೊಂಟಾರ. ನಮ್ ಕಡೆ ಫುಲ್ ಮಳಿ ಆಗ್ಬಿಟ್ಟದ ಈ ಕಡೆ ಗುಲ್ಬರ್ಗ ಕಡೆ. ಎಷ್ಟು ಗ್ರೀನ್ ಕಾಣತೈತ್ ನೋಡ್ರಿ, ಎಷ್ಟ್ ಚಂದ. ವಾವ್ ಅಲ್ಲ. ಆಲ್ರೆಡಿ ಅಲ್ಲಿ ಹೋಗ್ಬಿಟ್ರ ನೋಡ್ರಿ ಅವ್ರು, ನಾ ಇಲ್ಲೇ ಅದೀನಿ. ಎಲ್ಲಿ?
ಈ ದಾಟನ ಹೊಲನೇ ನಡಿ ಬಾ, ಹೋಗೋಣ ಬಾ.
ಹಾ, ಈ ಕಡೆ ಹೋಗೋ. ಇಲ್ಲೇನ್ ಬರ್ತೀರ? ಇಲ್ಲೇ ಬರ್ತೀರ?
ಅವು ಆಡ್ತಾವ ನೋಡಿ, ಯಾರು ಮಾತಾಡ್ತಾರ ಮಾತಾಡ್ತಾರ.
ಹ್ಮ್. ವ್ಯಾನ್ಗಳು ಹಿಂಗ್ ನಿಲ್ಲಿಸ್ಯಾರಲ್ಲ, ಸ್ಕೂಲ್ ಅದ ಏನಿಲ್ಲಿ?
ಇಲ್ಲ, ನೋಡ, ಅವು ಇದ್ರದು ಅವು ಯಾವ್ಯಾವ.
ಮನಿ ಎಲ್ಲ ಎಷ್ಟ್ ಚಂದ ಅದ ನೋಡಿಲ್ಲಿ.
ಯಪ್ಪೋ, ಕೆಸರಾಗಿದೆ ಫೋಟೋ.
ಅಯ್ಯಪ್ಪೋ, ಹೇಳಿಲ್ಲೇನ?
ಅಲ್ಲಿ ಅಲ್ಲಿ ಹೊಲಗಳೇ ಅದಾವ ಫುಲ್ ಎಲ್ಲ.
ಹ್ಮ್.
ತರ್ಬೋದು ನೋಡಿ, ಏನ್ ಪ್ರಾಬ್ಲಮ್ ಇಲ್ಲ. ಅಲ್ಲಿ ಯಾರು ಕೇಳ, ಹೊಲನೇ ಅದ.
ಏ ನೋಡ್ರಿ, ನಂಗೆ ಮತ್ ತಿಳಿಸಿ ಹೋಗಿ ನಿಂತಾರಲ್ಲಿ. ಎಷ್ಟು ಶಾಂತದ ಅಂದ್ರ ಆ ಸಿಟಿ ಒಳಗ ಗಿಜಿ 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 ಅಂತಿರ್ತದ. ಇಲ್ಲಿ ಎಷ್ಟು ಶಾಂತ. ಯಾರ್ದು ಜನಗಳ ಗುಂಜಾಟ ಇಲ್ಲ, ಏನಿಲ್ಲ, ಯಾವ ಶಬ್ದ ಇಲ್ಲ, ಎಷ್ಟು ಆರಾಮ. ಇಂತಲ್ಲಿರ್ಬೇಕು ನೋಡ್ ಮನಿ. ಕರೆಂಟ್ ಸೌಂಡ್ ಏನಿದು? ಟಬ್ ಅಂತ ಅಂದಿತ್ತಂತೇನು ಮತ್ತ. ಇಲ್ಲೇ ಅದೇನಿ. ಇವ ಈ ಕಡೆ ನೋಡ್ರಿ, ಎಷ್ಟು ಮಸ್ತ್ ಸ್ಪಾಟ್. ಆರಾಮ್ ಸಂಡೇ ಟೈಮಿಗೆ ಬಂದು ಮಸ್ತ್ ಇದು ಮಾಡ್ಬೋದು, ಫೋಟೋ ಶೂಟ್ ಮಾಡ್ಬೋದು.
ಫೋಟೋ ಶೂಟ್.
ಕುಂತು ಒಂದ್ ತಾಸ ಆರಾಮ್ ರೆಸ್ಟ್ ಮಾಡಿ ಹೋಗ್ಬೋದು.
ಲೋಕಲ್ Village type.
Wow mummy.
Plastic.
ಇದು ನೋಡ್ರಿ ಎಷ್ಟ್ ಚಂದ ಅದ ಮರ ಒಳಗೆಲ್ಲ.
ಒಂದ್ ಮನುಷ್ಯ ಹೋಗಟ್ಟು ಜಾಗ ಅದ.
ಆರಾಮ್ ಒಬ್ರು ಮನುಷ್ಯ ಹೋಗ್ ಬರ್ಬೋದು ಒಳಗ. ಒಳಗೊಂದ್ ಮನಿ ಆದಂಗ ಆಗೈತಿ.
ಭಾಳ ವರ್ಷ ಸುಮಾರು ಸುಮಾರು 80-100 ವರ್ಷ ಗಿಡಗಳು.
ಎಷ್ಟು ದೊಡ್ಡದ ನೋಡುದು ಕಾಂಡ. ಇರ್ಬೋದಪ್ಪ. ತೋರಿಸ್ತೀನಿ ಹತ್ತಿರದಿಂದ ನೋಡ. ಏನಪ್ಪ ಪ್ರಕೃತಿ.
ಅಮರ ಪ್ರೇಮಿಗಳು ಹಾರ್ಟ್ ಕೆತ್ತಿರಲ್ಲ.
ಹೌದಾ? ಅಮರ ಪ್ರೇಮಿಗಳು ಎಲ್ ಬೇಕಾ ಸಿಗ್ತಾರ.
ನೋಡಿ, ಕೆತ್ತಿರೋದು ಇದಾಗ್ಯದ, ಡ್ಯಾಮೇಜ್ ಆಗ್ಯದ. ಆಕ್ಷೇಪ ಮಾಡ್ರ ಅದು ಹೋಗ್ಯದ.
ಯಪ್ಪಾ, ಅಂಜಿಕೆ ಬರ ಬಂದಂಗ ಆತ್ ನಂಗೆ. ಯಾರು ಇಲ್ಲ ಇಲ್ಲಿ. ಗಾಳಿ ಬರೀ ಹೆಂಗ್ ಬಿಸಾತು.
ಇಲ್ಲ, ಈಗೆಲ್ಲ ಲಾಸ್ಟ್ ಟೈಮ್ ಒಂದ್ ಟೈಮ್ ಬಂದು ಅವಾಗೂ ಹಿಂಗೆ ಗಾಳಿ ಬಿಟ್ಟಿದ್ ನೋಡಿ, ಭಯ ಬರ್ತೈತಿ ನನಗೆ. ಹೋಗ್ಲಿಕ್ಕೆ ಬಂದ್ರೆ ಭಯ ಬರ್ತೈತಿ.
ಇಲ್ಯಾಕ್ ಬಂದೀವ್ರಿ? ಒಬ್ಬೊಬ್ರೆ ಎದಕ್ ಬರ್ತಿರ್ಬೇಕು?
ದಾರಿ ಆದಂತ ನೋಡಿ ಬಂದ್ವಿ.
ಚಲೋ. ಇಲ್ಲಿ ಯಾರು ಇಲ್ಲ ಮಂದಿ, ಎಷ್ಟ್ ಅಂಜಿಕೆ ಬರ್ತದ.
ಇದೇನು ಅದು ಹಾವಿನ ಟೈಪ್ ಅನ್ಸುತ್ತೆ ನನಗೆ.
ಯಾವ್ದು ಒಳಗೊಂದ್ ಬಿದ್ದಿತ್ಲ ಅದಲ್ಲ.
ಎಲ್ಲ ಕಡೆ
ಹೆಂಗ್ ಯಾರಿಗ್ ಗೊತ್ತ, ಅದೊಂದ್ ಒಂದ್ ಟೈಪ್ ಪಿಲ್ಲರ್ ಟೈಪ್ ಆಗ್ಬಿಟ್ಟದ, ಫಾರ್ಮ್ ಆಗ್ಬಿಟ್ಟದ ಅದು. ಇದು ನೋಡಿ ಹೆಂಗೈತಿ. ಭಾರಿ.
ಇಟ್ಟಿಲ್ಲ ಚಲೋ.
ಪೂರ್ತಿ ರಾಡಿ.
ಸೈಡಿಗೆ ತಗೊಂಡ್ ಕಿಲ್ಲೈತೆ.
ಬಿಡ್ತೀವ್ರಿ.
ಭಾಳ ಏನೋ ನೋಡಪ್ಪ ತಗೋತೀನಿ.
ಸ್ವಲ್ಪ ರಾಡಿ ಆಗ್ಬಿಟ್ಟದ, ಇರ್ಲಿ.
ಇದು ಆಯಿತು.
ಚಮಚ ತೊಗೊಂಬಂದ್ರ ನೋಡಿ ಎಷ್ಟು ಸಣ್ಣ ತಂದು. ಈ ಎದ್ರ ಗಿಡ ರೀ ಇದು?
ಇದು ಏನಂತಾರ?
ಹುಲ್ಲಿಂದು.
ಕಾಂಗ್ರೆಸ್ ಕಾಂಗ್ರೆಸ್ ಕಸ, ಕಾಂಗ್ರೆಸ್ ಕಸ.
ಕೈ ಇದು ಅಣಬೆ, ಅಣಬೆ.
ನನಗೆ ನೋಡ ಅಲ್ಲಿ ರೊಕ್ಕ ಕೊಡ್ತೈತೆ, ಇರ್ ಪುಗಟ್ ಬೆಳೆದು.
ಅಣಬೆನ ಎಲ್ಲಿದು?
ಅಣಬೆನೆ, ಅಣಬೆ, ಅಣಬೆನೆ ಅದು.
ಇನ್ನ ದೊಡ್ಡದಾಗ್ತದ ಕಾಣಿಸ್ತದೆ.
ಅದೇ ಅಣಬೆನೆ.
ಅಯ್ಯೋ, ಮುರ್ದೇ ಬಿಡ್ತ.
ಹಾಂ, ನಾನು ಅದಕ್ಕೆ ಒಳಗ ನಾಯಿ ಕೊಡಿ ಎತ್ತಿದ.
ಆ ಕಟ್ಗೆ ಇರ್ತವ್ರಿ ಕಡ್ದು. ನಾಯಿ ಕೊಡಿ. ನೋಡ್ರಿ ಹೆಂಗ್ ತುಂಬ್ಕೊಂಡ್ ಹೊಂಟ್ರಿ. ಸೊ ನಾ ಇದು ತಗೊಂತೀನಿ. ಹಾ, ಏನು ನಾ ಇದ್ದೇನ್ ಮಾಡ್ಲಿ? Thanks ಹೇಳ್ಬೇಕಾಗಿತ್ತು ಅವ್ರಿಗೆ. ಇಲ್ಲ, ಬಾಟ್ಲಿ ಐತ್ಲ ಕೈಯಾಗ. ಇಲ್ಲಿ ಕುರಿಗಳು ಬರತ್ತಾವಲ್ಲ. ಹಾಯ್, ಎಲ್ಲಿಗೆ ಹೊಂಟಿರಿ ಮಮ್ಮಿ? ಈಗ ನಾವು ಮಣ್ಣು ತಗೊಂಡು ಹೊಂಟಿವಿ ಹೊಳ್ಳಿ ಮನಿಗೆ. ಈಗ ರಿಪೋರ್ಟ್ ಮಾಡೋನು ಗಿಡಗಳಿಗೆಲ್ಲ. ನೋಡೋಣ, ರಿಪೋರ್ಟ್ ಮಾಡಿದ್ಮ್ಯಾಲ ಬೆಳಿತಾವ, ಹೆಂಗ್ ಮಾಡ್ತಾವ ಅಂತ. ಎಲ್ಲ ಪ್ಲಾಟ್ಗಳು ಬಿದ್ಬಿಟ್ಟಾವ. ಈ ಕಡೆನು ಪ್ಲಾಟೇ ಇವನು ಅಲ್ಲ.
ಎಲ್ಲ.
ಹಾ, ಸೋಲ್ಡ್ ಔಟ್. ಯಾರ್ ನೋಡ್ರಿ ಗುಲ್ಬರ್ಗಾದವ್ರು ಯಾರದಿರಿ, ಜಲ್ದಿ ಜಲ್ದಿ ತಗೋರಿ. ಯಾರ್ದ ಏನೋ ನಾವು ಮರ.
ಹೋಗ್ಯಾವಲ್ಲ ತಗೋ.
ಮುಂದಿವೆ ಮತ್ ಹೈ ರೇಟ್ ಆಗ್ಬಿಡ್ತಾವ.
ರೇಟ್ ಆತಾವ.
ಸೊ ಈಗ ಬೆಳಿಗ್ಗೆ ಹೋಗಿ ಎಲ್ಲ ಮಣ್ಣು ಗಿಣ್ಣೆಲ್ಲ ತಗೊಂಡ್ ಬಂದೀವಿ. ಈಗ ಇವೆಲ್ಲ ಸಸಿಗಳ ಹೆಂಗ್ ನರ್ಸರಿ ಒಳಗ್ ಹೆಂಗ್ ತಂದಿವಲ್ಲ ಹಂಗೆ ಇಟ್ಬಿಟ್ಟಿವಿ ಇದನ್ನ. ಸೊ ಈಗ ರೀಪಾಟ್ ಮಾಡ್ಬೇಕು. ಅದಕ್ಕೆ ಮಣ್ಣು ತಗೊಂಡ್ ಬಂದೀವಿ, ಆಮೇಲೆ ಕಡಿ ಒಂದ್ ಸ್ವಲ್ಪ, ಆಮೇಲೆ ಮರಳು ಅದು ಒಂದ್ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ರೀಪಾಟ್ ಮಾಡ್ಬೇಕೀಗ. ಸೊ ಅದಕ್ಕೆ ನಿಮ್ಗೆ ಹೆಂಗ್ ರೀಪಾಟ್ ಮಾಡ್ತೀವಿ ನಾವಂತ ತೋರ್ಸಾಕಂತ ಬಂದೀನಿ ಇವತ್ತ. ಸೊ ಯಾರ್ಯಾರು ನಮ್ ವಿಡಿಯೋಸ್ ನೋಡತ್ತೀರಿ, ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ
ಕಮೆಂಟ್ಸ್, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ.
ಸೊ ಯಾರ್ಯಾರು ನಮ್ಮ ವೀಡಿಯೋಸ್ ನೋಡತ್ತೀರಿ, ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಆಮೇಲೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆಮೇಲೆ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಸೊ ಆಲ್ರೆಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡೀರಿ ಅವರಿಗೆಲ್ಲ thanks ನಮ್ಮ ಕಡೆಯಿಂದ. ಆದಷ್ಟು ನಾ ಎಷ್ಟು ವ್ಲಾಗ್ ಮಾಡ್ತೀನಿ ಎಲ್ಲ ಒಳ್ಳೆ ರೀತಿಲೇ ನಿಮಗೆ ಪ್ರೆಸೆಂಟ್ ಮಾಡೋಕೆ ನಾ ಟ್ರೈ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟಿಂದ ಆಲ್ರೆಡಿ ನನ್ನ ಚಾನಲ್ಗೆ ನಿಯರ್ 200 ಸಬ್ಸ್ಕ್ರೈಬರ್ಸ್ ಆಗ್ಯಾರ. ನಂಗೆ ಭಾಳ ಖುಷಿ ಆಗ್ತದೆ. ಇದೇ ರೀತಿ ಒಳಗೆ ನನಗೆ ಸಪೋರ್ಟ್ ಮಾಡಿರಿ. Thank you. ಬರ್ರಿ ಈಗ ಸ್ಟಾರ್ಟ್ ಮಾಡೋಣ, ಭಾಳ ಲೇಟ್ ಬೇಡ. ಆಲ್ರೆಡಿ ಟೈಮ್ 4 ಗಂಟೆ ಆಗೈತಿ. ನಿನ್ನೆ ನಮ್ಮ ಮನೆಯವ್ರ ಕಡೆಯಿಂದ ಈ ಥರ ಎರಡು ಎರಡು ಪಾಟ್ ತೊಗೊಂಬರ್ಸೀನಿ. ಇದಕ್ಕಿಂತ ದೊಡ್ಡ ತರ್ಬೇಕು ಅನ್ಕೊಂಡೆ, ಬಟ್ ಭಾಳ ದೊಡ್ಡ ಬ್ಯಾಡ ಅಂತೇಳಿ ಇಷ್ಟು ಮೀಡಿಯಮ್ ಸೈಜ್, ಸಣ್ಣದು ಅಲ್ಲ ದೊಡ್ಡದು ಅಲ್ಲ, ಆ ಥರ ಮೀಡಿಯಮ್ ಸೈಜ್ ಇರ್ತಿದ್ರು ಇವು ತರ್ಸೀವಿ. ಆಮೇಲೆ ಇವು ಯಾವ್ಯಾವ ಯಾವ್ಯಾವ ಗಿಡ ಅದಾವ ಅಂತಂದ್ರೆ ಇದು ಸೇವಂತಿಗೆ ಗಿಡ ಅದ. ಸೊ ಭೀಮನ ಅಮಾವಾಸ್ಯೆ ಇತ್ತಲ್ಲ, ಅವಾಗ ಆಲ್ರೆಡಿ ಇದ್ರೊಳಗಿಂದ ಒಂದು ನಾಲ್ಕೈದು ಹೂವು ತೊಗೊಂಡಿನಿ ನಾನು. ಸೊ ಇದೊಂದು ರಿಪೋರ್ಟ್ ಮಾಡಮು. ಆಮೇಲೆ ಇದು ಬಂದು ದುಂಡು ಮಲ್ಲಿಗೆ ಹೂವು ಇದು ಗಿಡ. ಸೊ ಇದನ್ನು ರಿಪೋರ್ಟ್ ಮಾಡೋಣ. ಆಮೇಲೆ ಇದು ದಾಸವಾಳ ಗಿಡ. ಇದ್ರೊಳಗೂ ಆಲ್ರೆಡಿ 2 ಹೂವು ಬಂದಾವ. ಆಮೇಲೆ ಇಲ್ಲಿ ಆಲ್ರೆಡಿ ಇಲ್ಲಿ ನೋಡ್ರಿ ಎಷ್ಟು ಎರಡು, ಇಲ್ಲಿ 2 ಮೊಗ್ಗು ಅದಾವ. ಆಮೇಲೆ ಇಲ್ಲಿ ಒಂದು ಹತ್ತತ್ರ 4ರಿಂದ 5 ಮೊಗ್ಗು ಅದಾವ ಆಲ್ರೆಡಿ ಇದ್ರೊಳಗೆ. ಭಾಳ ದಿನ ಬಿಟ್ರೆ, ಭಾಳ ದಿನ ಬಿಡಬಾರ್ದು, ತಂದು ಒಂದು ಅಟ್ಲೀಸ್ಟ್ ಒಂದು 10 ದಿನದೊಳಗೆ ನಾವು ರಿಪೋರ್ಟ್ ಮಾಡಿಬಿಡ್ಬೇಕು. ನಾ ತಂದು ಒಂದು ವಾರ ಆಗಿಲ್ಲ ಇನ್ನು, 4 ದಿನ, 4-5 ದಿನ ಆಯ್ತು ಅಷ್ಟೆ. ಸೊ ಈಗ ಏನು ಮಾಡೋಣ, ಫಸ್ಟಿಗೆ ಏನು ಮಾಡೋಣ ಅಂದರೆ, ಇದು ನನ್ನ ಹತ್ರ ಇರೋದು ಹಳೆ ಪಾಟ್. ಇದು ಇದನ್ನು ನಾನು ಕೆಳಗೆ ಹೋಲ್ ಅವಾಗ ಹಾಕೀನಿ, ಬಟ್ ಎರಡೇ ಹೋಲ್ ಹಾಕೀನಿ, ಅದು ಸಣ್ಣ ಸಣ್ಣ ಹೋಲ್ ಹಾಕೀನಿ. ಅದಕ್ಕೆ ಸ್ವಲ್ಪ ದೊಡ್ಡದು ಹೋಲ್ ಹಾಕ್ಬಿಡ್ತೀನಿ ಈಗ. ಒಂದು 2-3 ದೊಡ್ಡ ಹೋಲ್ ಹಾಕ್ಬಿಡ್ತೀನಿ ಈಗ. ಹೋಲ್ ಹಾಕೋದೇನು ಭಾಳ ಕಷ್ಟ ಅಲ್ಲ. ಕತ್ತರಿ ಇರ್ತದಲ್ಲ, ಕತ್ತರಿನ ಸ್ವಲ್ಪ ಫೋರ್ಸ್ ಮಾಡಿ ಈ ಥರ ಒಳಗೆ ಹಾಕಿದ್ರೆ ಆಯ್ತು. ಒಳಗೆ ಹಾಕಿದ ತಕ್ಷಣ ಈ ಥರ ರೌಂಡ್ ಮಾಡಿಬಿಟ್ರೆ ಹೋಲ್ ತಾನೇ ಆಗ್ತದೆ. ನಿಮ್ಗೆ ಎಷ್ಟು ದೊಡ್ಡ ಹೋಲ್ ಬೇಕು ಅಷ್ಟು ದೊಡ್ಡ ಹೋಲ್ ಮಾಡ್ಕೊಂಡ್ಬಿಟ್ರೆ ಆಯ್ತು.
ಸೊ ನೋಡ್ರಿ, ಹಿಂಗೆ ಎರಡು ಹೋಲ್ ಹಾಕ್ಕೊಂಡಿನಿ, ಇಲ್ಲೊಂದು ಆಮೇಲೆ ಇಲ್ಲೊಂದು. ಆಲ್ರೆಡಿ ಇಲ್ಲಿ 4 ಹೋಲ್ ಅದಾವ, ಸಾಕು. ರಿಪೋರ್ಟ್ ಮಾಡ್ಬೇಕಾದಾಗ ಅಥವಾ ಒಂದು ಯಾವ್ದಾರ ನಾವು ಗಿಡ ಹಚ್ಬೇಕಂದ್ರೆ ಅದಕ್ಕೆ ಮಣ್ಣು ಯಾವ ರೀತಿ ತೊಗೊಂತೀವಿ ಅನ್ನೋದೇ ಮೇನ್ ಆಗ್ತದೆ. ಸೊ ನಾ ಇಲ್ಲಿ 3 ಥರ ತೊಗೊಂಡಿನಿ. ಏನೇನಪ್ಪ ಅಂದ್ರೆ ನಾರ್ಮಲಿ ನಾವು ಮಣ್ಣು ತೊಗೋತೀವಲ್ಲ ಆ ಥರ ಮಣ್ಣೊಂದು, ಆಮೇಲೆ ಉಸುಕು, ನಮ್ಮ ಕಡೆ ನಾವು ಉಸುಕು ಅಂತೀವಿ ನೋಡ್ರಿ, ಈ ಥರ ಉಸುಕು, ಆಮೇಲೆ ಈ ರೀತಿ ಮನೆಗೆ ಕಟ್ಟು ತಗೊಂತೀವಲ್ಲ ಈ ರೀತಿ ಕಡೆ, ಈ ಥರ ಕಡಿ ತಗೋತೀವಿ. ಇವನ್ನೆಲ್ಲನೂ ಲೇಯರ್ ಬೈ ಲೇಯರ್ ನಾವು ಈಗ ಹಾಕ್ಬೇಕಾಗ್ತೈತಿ ಪಾಟ್ನಾಗ. ಮೊದಲು ಇದ್ರೊಳಗೆ ಹಾಕ್ತೀನಿ. ಸೊ ಮೊದ್ಲಿಗೆ ನಾವು ಈ ಕಡಿನೇ ಹಾಕೊಳ್ಳೋಣ. ಇದು ಕಡಿ ಯಾಕೆ ಹಾಕ್ಬೇಕಂತಂದ್ರ ನೀರು ಇದ್ರ ಜಾಸ್ತಿ ಹಿಡ್ಕೊಂಡ್ ಕೂಡಲ್ಲಲ್ಲ, ಸರಳಾಗಿ ಹರಿದು ಹೋಗ್ಬೇಕು ಅಂತೇಳಿ ಇದು ಕಡಿ ಹಾಕ್ತಾರ. ಈಗ ಒಂದ್ ಲೇಯರ್ ನಾವು ಈ ಕಡಿ ಹಾಕೊಂಡ್ವಿ. ನೆಕ್ಸ್ಟ್ ನಾವೀಗ ಉಸುಕ್ ಹಾಕೊಳ್ಳೋಣ. ಇದು ನೋಡ್ರಿ, ಈ ರೀತಿ ಆಗೈತಿ. ಈಗ ಕೆಳಗ ಕಡಿ ಹಾಕೀನಿ, ಮ್ಯಾಲಿ ಈ ಥರ ಈ ಥರ ಉಸುಕ್ ಹಾಕೀನಿ. ಇದು ಹೊಲದ ಮಣ್ಣದ, ಸೊ ಅದಕ್ಕೇನು ಅದಕ್ಕೆ ಹುಳ ಹುಳ ಆಯ್ತು ಇದ್ರೊಳಗೆ, ಅಂಜಿಕೆ ಬೀಳ್ತದ ನನಗೆ ಹುಳ ಅಂದ್ರೆ. ಸೊ ನೋಡ್ರಿ, ಈ ಥರ ಮಣ್ಣು ಹಾಕೀನಿ, ಜಾಸ್ತಿ ಬೇಡ, ಯಾಕಂದ್ರೆ ಆಲ್ರೆಡಿ ಈ ಸಸಿ ಒಳಗೂ ಮಣ್ಣು ಐತಿ. ನಾವೀಗ ಇದನ್ನ ಕಟ್ ಮಾಡಿ ಈ ಸಸಿನ ಇದ್ರೊಳಗೆ ಹಾಕೋಣ. ಇದು ಯಾಕೆ ಇದ್ರೊಳಗೆ ಹಾಕಾಕತ್ತೀನಿ ಅಂತಂದ್ರೆ ನಾನೇ ಹಾಕ್ತೀನಿ. ಇದನ್ನ ಯಾಕೆ ಇದ್ರೊಳಗೆ ಹಾಕ್ತೀನಿ ಅಂದ್ರೆ ಇದು ಬೇರೆ ಅದಾವಲ್ಲ, ಬೇರೆಲ್ಲ ಸ್ಪ್ರೆಡ್ ಆಗಿ ಒಂದಕ್ಕೊಂದು ಒಂದಕ್ಕೊಂದು ಹೂವು ಬೆಳಿತಾವ ಅಂತ ಹೇಳ್ಯಾರ ಅಲ್ಲಿ ನರ್ಸರಿ ಒಳಗೆ. ಅದಕ್ಕೆ ನಾ ಇದು ಹಾಕಾಕತ್ತೀನಿ ಅದಕ್ಕೆ. ಸೊ ಇದನ್ನ.
ಕಟ್ ಮಾಡೋಣ. ನಾವು ರೀಪಾಟ್ ಮಾಡಬೇಕಾದಾಗ ಈ ಸಸಿಗಳಿಗೆ ಏನು ನಾವು ಹಾರ್ಮ್ ಆಗ್ಲಾರ್ದಂಗೆ ನಾವು ಹಾಕಬೇಕು. ಯಾಕಂದ್ರೆ ಆಲ್ರೆಡಿ ಒಂದು ಪ್ಲೇಸಿಗೆ ಅದು ಸೆಟ್ ಆಗಿಬಿಟ್ಟಿರ್ತದೆ. ನಾವು ಈಗ ನಾವು ಹೆಂಗೆ ಬೇರೆ ಕಡೆ ಹೋದಾಗ ನಾವು ಅಡ್ಜಸ್ಟ್ ಆಗಕ್ಕೆ ಟೈಮ್ ತೊಗೋತೀವಲ್ಲ, ಸೊ ಹಾಗೆ ಇದನ್ನು ಟೈಮ್ ತೊಗೋತದ. ಸೊ ನಾವು ಬಿಡಿಸ್ಬೇಕಾದಾಗ ಸ್ವಲ್ಪ ಈಸಿಯಾಗಿ ಅದಕ್ಕೇನು ನಾವು ತೊಂದರೆ ಮಾಡ್ಲಾರ್ದಂಗೆ, ಬೇರಿಗಾಯಿತು ಅಥವಾ ಗಿಡಕ್ಕೆ ನಾವೇನು ತೊಂದರೆ ಮಾಡ್ಲಾರ್ದ ಹಂಗೆ ನಾವು ರೀಪಾಟ್ ಮಾಡಬೇಕಾಗ್ತದೆ. ಹಿಂಗೆ ನಾವು ಏನು ಮಾಡ್ಕೋಬೇಕು, ಒಳಗೆ ಹಾಕೋಬೇಕು. ಸೊ ನೋಡ್ರಿ, ಈ ರೀತಿ ಒಳಗಿಡೋಣ ಇದನ್ನು. ಹಾಂ, ಆಮೇಲೆ ನೀರು ಹಾಕೊಂಡು ಸೊಕ್ಕಾಸ ಇಡು. ಇದಕ್ಕೀಗ ಒಂದು ಸ್ವಲ್ಪ ಚೆನ್ನಾಗ ನೀರು ಹಾಕ್ಬೇಕಿದು. ನೀರು ಹೆಂಗೆ ಹಾಕ್ಬೇಕಂದ್ರೆ, ನಾವು ಮ್ಯಾಲೆ ಹಾಕಿದ ನೀರು ಕೆಳಗೆ ತೂತಿಂದ ಹೋಗಬೇಕು, ಅಲ್ಲಿ ತನಕ ನೀರು ಹಾಕ್ಬೇಕು. ಯಾಕಂದ್ರೆ ಫಸ್ಟ್ ಟೈಮ್ ಅಲ್ಲ, ಎಲ್ಲ ಕಡೆ ನೀರು ಹೋಗಲಿ ಅಂತ. ನೆಕ್ಸ್ಟ್ ಟೈಮಿಂದ ನಾವು ಈಗ ಮಳೆಗಾಲ ಆಗಿರೋದ್ರಿಂದ ಜಾಸ್ತಿ ನೀರು ಹಾಕೋದು ಬೇಡ. ಜಾಸ್ತಿ ನೀರು ಹಾಕಿದ್ರೆ ಗಿಡ ಹಾಳಾಗೋ ಚಾನ್ಸಸ್ ಭಾಳ ಇರ್ತಾವೆ. ಅದಕ್ಕೆ ನಾವು ಸ್ಟಾರ್ಟಿಂಗ್ ಇವತ್ತು ಫಸ್ಟ್ ರಿಪೋರ್ಟ್ ಮಾಡಿದ ಫಸ್ಟ್ ಡೇ ಅಲ್ಲ, ಅದಕ್ಕೆ ನಾವು ಮ್ಯಾಲಿನ ನೀರು ಕೆಳಗೆ ಹರಿದು ಹೋಗೋ ತನಕ ನೀರು ಹಾಕಬೇಕು. ಈಗ ನೆಕ್ಸ್ಟ್ ಅದರಿಂದ ನೀವು ನೋಡ್ಕೊಂಡು ಹಾಕ್ಕೋಬೋದು ನೀರಷ್ಟೇ.
ಸೊ ನೋಡ್ರಿ, ಫೈನಲಿ ನಾನು ಈ ಥರ ಪ್ಲೇಸ್ ಮಾಡೀನಿ ಗಿಡಗಳನ್ನ. ಇಷ್ಟು ಗಿಡಗಳೇ ಭಾಳ ಆಯಿತು ಅನ್ಸುತ್ತದ, ಯಾಕಂದ್ರೆ ಇಲ್ಲೇ ನಾವು ಬಟ್ಟೆ ಒಣಗಾಕ್ತೀವಲ್ಲ. ನೋಡೋಣ, ಸಾಕು ಅನ್ನಿಸ್ತದೆ ಇಷ್ಟು. ಮತ್ತು ಜಾಸ್ತಿ ಗಿಡ ತರಲ್ಲ ಈಗ ಸದ್ಯಕ್ಕೆ, ಇಷ್ಟು ಸಾಕು ನೋಡ್ರಿ. ಸೊ ಈಗ ನಾವು ನೀರು ಹಾಕೋಣ. ನೋಡ್ರಿ, ನೀರು ಹೆಂಗೆ ಬರುತ್ತದ. ಈ ಥರ ನೀರು ಬರಬೇಕು ಫಸ್ಟಿಗೆ. ನೋಡಿದ್ರಲ್ಲ, ನಾವು ಈ ರೀತಿಯಾಗಿ ಗಿಡಗಳನ್ನ ಹಚ್ತೀವಿ ನರ್ಸರಿಯಿಂದ ತಂದ್ಮೇಲೆ. ನೀವೆಲ್ಲ ಯಾವ ರೀತಿ ಹಚ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡಿರಿ. Thanks for watching. Bye bye.